ನಮಸ್ಕಾರ ವೀಕ್ಷಕರೇ, ನಾನು ನಂಬರ್ ಒನ್ ಚಾನಲ್ದಿಂದ ಸೈಯದ್ ಆತ್ಮೀಯ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ಇವತ್ತು ನಮ್ಮ ಸ್ಟುಡಿಯೋಕ್ಕೆ ಕರ್ನಾಟಕ ರಾಜ್ಯದ ಜಾಣ ರಾಜಕಾರಣಿ, ಮಾಜಿ ಸಚಿವರು ಆದಂಥ ಕಾಂಗ್ರೆಸ್ ಪ್ರಚಾರದ ಅಭ್ಯರ್ಥಿ ಲಖನ್ ಜಾರಕಿಹೊಳಿಯವರ ಪರವಾಗಿ ಮತಯಾಚಿಸಲಿಕ್ಕೆ ನಮ್ಮ ಘಟಪ್ರಭಾಕ್ಕೆ ಸ್ಟುಡಿಯೋಕ್ಕೆ ಬಂದಿದ್ದಾರೆ. ಅವರಿಗೆ ನಾನು ಆತ್ಮೀಯವಾಗಿ ಸ್ವಾಗತ ಬಯಸುತ್ತೇನೆ. ಸತೀಶ್ ಜಾರಕಿಹೊಳಿ ಅವರೇ.
ನಮಸ್ಕಾರ.
ಸರ್, ಭಾಳ ತುರುಸಿನ ಜಿದ್ದಾಜಿದ್ದಿ ಸ್ಪರ್ಧೆ, ಹೈ ವೋಲ್ಟೇಜ್ ಘಟಪ್ರಭಾ ನಗರದಲ್ಲಿ ನೀವು ಪದೇ ಪದೇ ನಾಲ್ಕು ತಿಂಗಳಿಂದ ಸಂಚರಿಸ್ತಾ ಇದ್ದೀರಾ. ಯಾವ ರೀತಿ ಮತದಾರ ನಿಮಗೆ ಸ್ಪಂದನೆ ಮಾಡ್ತಾ ಇದ್ದಾನೆ ಸರ್?
ಈಗಾಗಲೇ ಮತದಾರ ನಮಗೆ ನಾವು ನಿರೀಕ್ಷೆ ಮೀರಿ ಸ್ಪಂದನೆ ಮಾಡಿದ್ದಾರೆ. ನಮ್ಮ ಪರವಾಗಿದ್ದಾರೆ, ನಮ್ಮ ಪಕ್ಷದ ಪರವಾಗಿದ್ದಾರೆ, ಲಖನ್ ಜಾರಕಿಹೊಳಿ ಪರವಾಗಿದ್ದಾರೆ. ಸೊ ನಾವು ಕಳೆದ ನಾಲ್ಕು ತಿಂಗಳಿಂದ ಈ ಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಅದು ಕೇವಲ ರಾಜಕೀಯ ದೃಷ್ಟಿಯಿಂದ ಅಲ್ಲ, ಸಾಮಾಜಿಕವಾಗಿ ಡೆವಲಪ್ಮೆಂಟ್ ಬಗ್ಗೆ ಮತ್ತು ಪಂಚಾಯಿತಿ ಕಾರ್ಯವೈಖರಿ ಬಗ್ಗೆ ನಾವು ಜನರಿಗೆ ಹೇಳುವಂಥ ಪ್ರಯತ್ನ ಮಾಡಿದ್ವಿ.
ಸರ್, ಈಗ ಮಹಾರಾಷ್ಟ್ರದಲ್ಲಿ ವಾಮ ಮಾರ್ಗದಿಂದ ಸರ್ಕಾರ ರಚನೆ ಮಾಡಲಿಕ್ಕೆ ಹೋಗಿ ಬಿ ಜೆ ಪಿಯವರು ವಿಫಲರಾದರು. ಅದರ ಪರಿಣಾಮ ಈ ಉಪಚುನಾವಣೆಗಳಲ್ಲಿ ಆಗುತ್ತಾ?
ಸ್ವಲ್ಪ ಮಟ್ಟಿಗೆ ಹಾಗೆ ಆಗ್ತೈತೆ, ಅದು ಕೂಡ ಸ್ವಲ್ಪ ಮಟ್ಟಿಗೆ ಬೀರ್ತೈತೆ. ಆದರೆ ಇಲ್ಲೂ ಕೂಡ ಜನರು ಜಾಗೃತಿ ಆಗಿದ್ದಾರೆ, ಅದು ಕೂಡ ಸಮ್ ಪರ್ಸೆಂಟ್ ಆಗುತ್ತೆ.
ಈಗ ಸರ್, ನೀವು ಪ್ರತಿ ಹಳ್ಳಿಯಲ್ಲಿ ತಿರುಗಾಡ್ತಾ ಇದ್ದೀರಾ. ನೀವು ಭಾಳ ಶ್ರಮ ವಹಿಸು ವಹಿಸಿ ಭಾಳ ಮುಂಚಿನಿಂದ ತಿರುಗಾಡ್ತಾ ಇದ್ದೀರಾ. ಇಷ್ಟು ಇಲೆಕ್ಷನ್ ನೀವು ಅಡ್ಡಾಡಿದಾರ, ಈ ಇಲೆಕ್ಷನ್ ಭಾಳ ಜಿದ್ದಾಜಿದ್ದಿಯಿಂದ ಭಾಳ ಒಂದು ಸವಾಲಾಗಿ ಸ್ವೀಕಾರ ಮಾಡಿದ್ದೀರಾ. ಇದು ಗೆಲುವಿನ ರೂವಾರಿ ನೀವೇ ಆಗ್ಬೋದಲ್ಲ ಸರ್?
ಇಲ್ಲ, ನಾವು ಗೆಲ್ಲೇಬೇಕು ಇದನ್ನು. ಆ ರೀತಿ ನಾವು ಸವಾಲಾಗಿ ಸ್ವೀಕಾರ ಮಾಡಿದ್ದೀವಿ, ಚಾಲೆಂಜಾಗಿ ತೊಗೊಂಡುಕೊಂಡಿದ್ದೀವಿ. ಪ್ರತಿ ಹಳ್ಳಿ ಕೂಡ ಹೋಗಿದ್ದೀವಿ, ಹೆಚ್ಚು ಕಮ್ಮಿ ಭಾಳಷ್ಟು ಮತದಾರರನ್ನು ಕೂಡ ನೇರವಾಗಿ ಭೇಟಿಯಾಗಿದ್ದೀವಿ. ಇದು ಅನರ್ಹರಿಗೆ ಪಾಠ ಕಲಿಸ್ಲಿಕ್ಕೆ ನಮಗೆ ಒಂದು ಒಳ್ಳೆಯ ಸ್ ಅವಕಾಶ ಸಿಕ್ಕಿದೆ. ಅದಕ್ಕಾಗಿ ಇಡೀ ದೇಶ ನೋಡ್ತಾ ಇದೆ. ಇದು ಕೇವಲ ಗೋಕಾಕು ಕರ್ನಾಟಕ ಚುನಾವಣೆ ಅಲ್ಲ, ಇಡೀ ದೇಶ ನೋಡ್ತಾ ಇದೆ. ಈ ಅನರ್ಹರಿಗೆ, ಪಕ್ಷಾಂತರಗಳಿಗೆ ಪಾಠ ಕಲಿಸ್ಲಿಕ್ಕೆ ಇದೊಂದು ಒಳ್ಳೆಯ ಅವಕಾಶ ಸಿಕ್ಕಿದೆ ನಮಗೆ.
ಸುಪ್ರೀಂ ಕೋರ್ಟ್ ಸರ್, ಮಾನ್ಯ ಸುಪ್ರೀಂ ಕೋರ್ಟು ಅನರ್ಹ ಶಾಸಕರಿಗೆ ಸ್ಪರ್ಧೆ ಮಾಡಲಿಕ್ಕೆ ಅಷ್ಟೇ ಕೊಟ್ಟಿದ್ದಾರೆ. ಆದರೆ ಜನತಾ ನ್ಯಾಯಾಲಯದಲ್ಲಿ ಅವರು ಅನರ್ಹರು. ಜನರಿಗೆ ಈ ಅನರ್ಹ ಶಾಸಕರನ್ನು ಧಿಕ್ಕರಿಸುವ ಅಧಿಕಾರ ಇದೆ. ಇದಕ್ಕೆ ಏನು ನಿಮ್ಮ ಪ್ರತಿಕ್ರಿಯೆ?
ಅದೇ ಸುಪ್ರೀಂ ಕೋರ್ಟು ಅದನ್ನೇ ಹೇಳಿದ್ದಾರೆ, ಜನತಾ ನ್ಯಾಯಾಲಯಕ್ಕೆ ಹೋಗಿ ನಮ್ಮ ತೀರ್ಪು ನಾವು ಕೊಟ್ಟಿದ್ದೀವಿ, ಅಂತಿಮವಾಗಿ ಅವ್ರು ನಿಮಗೆ ತಮ್ಮ ಪ ಪ್ರಕಟ ಮಾಡ್ತಾರೆ ಅವರ ಅವರ ವಿಚಾರಗಳನ್ನು ಇಲ್ಲಿ ಕಳಿಸಿದ್ದಾರೆ. ಜನ ಖಂಡಿತವಾಗಿ ಇಲ್ಲಿ ಕೂಡ ಅವ್ರನ್ನ ಶಾಶ್ವತವಾಗಿ ಅನರ್ಹ ಮಾಡ್ತಾರೆ.
ಕಳೆದ ಐದಾರು ವರ್ಷಗಳಲ್ಲಿ ಸರ್, ಸುಪ್ರೀಂ ಕೋರ್ಟು ಅನರ್ಹ ಶಾಸಕರಿಗೆ ಯಾವ ಅನರ್ಹ ಶಾಸಕರು ಇಲ್ಲಿಯವರೆಗೆ ಒಂದು ಚುನಾವಣೆ ಗೆದ್ದಿದ್ದು ಉದಾಹರಣೆ ಇಲ್ಲ.
ಈಗ ಕರ್ನಾಟಕದಲ್ಲಿ ಅನರ್ಹ ಶಾಸಕರು ಸೋಲಂತೂ ಕಂಡುದು ಕ ಸೋಲಂತೂ ಕಂಡರಿಯೋದು ನಿಶ್ಚಿತ ಅಲ್ಲವೇ?
ಖಂಡಿತ ಇಲ್ಲಿ ಪನ್ನೆ ಪಕ್ಕದ ಮಹಾರಾಷ್ಟ್ರದಲ್ಲಿ ಆಗಿದೆ ಉದಾಹರಣೆ,
ಹ್ಞೂ ಪಾಂಡಿಚೇರಿಯಲ್ಲಿ,
ಹರಿಯಾಣದಾಗ ಆಗಿದೆ, ಆಮ್ಯಾಗ ಸ್ವಂತ ಗುಜರಾತ್ನಲ್ಲೇ ನಮ್ಮವ್ರು ನಾಲ್ಕು ಜನ ಬಿಟ್ಟು ಹೋದವರು ಬಿ ಜೆ ಪಿಯಿಂದ ಸೋತಿದ್ದಾರೆ.
ತಮಿಳುನಾಡಲ್ಲಿ
ಸೊ ಇಲ್ಲಿಯೂ ಆಗೋದು ನಿಶ್ಚಿತ. ಜನ ಹದಿನೈದು ಜನಕ್ಕೆ ಪಾಠ ಕಲಿಸ್ತಾರೆ.
ಸರ್, ಇಲ್ಲಿ ಮತ್ತೊಂದು ಪ್ರಮುಖವಾದ ಪ್ರಶ್ನೆ, ನಿಮ್ಮ ಜೊತೆ ಒಂದು ಯುವಕರ ಪಡೆನೇ ಭಾಳ ಸೇರ್ತಾ ಇದೆ. ಇಲ್ಲಿ ಗೋಕಾಕ ಮತಕ್ಷೇತ್ರಕ್ಕೆ ಒಂದು ಪ್ರಮುಖವಾದ ಒಂದು ಎರಡರಿಂದ ಮೂರು, ಯಾಕೆಂದರೆ ನೀವು ಚೈನಾ ಪ್ರವಾಸ ಮಾಡಿದರೆ ಚಿಕ್ಕ ನೀರಾವರಿ ಮಂತ್ರಿ ಇದ್ದಾಗ, ಸಾರಿ ಸಣ್ಣ ಕೈಗಾರಿಕೆ ಮಂತ್ರಿ ಇದ್ದಾಗ ಅಲ್ಲಿಯ ಇಂಡಸ್ಟ್ರೀಸ್ಗಳನ್ನು ಎಲ್ಲ ಪರೀಕ್ಷೆ ಮಾಡ್ಕೊಂಡು ಬಂದಿದ್ದೀರಾ. ಗೋಕಾಕ ಮತಕ್ಷೇತ್ರದಲ್ಲಿ ನಿರುದ್ಯೋಗಿ ಸಮಸ್ಯೆ ಒಂದು ಭಾಳ ತಾಂಡವಾಡ್ತಾ ಇದೆ. ಕನಿಷ್ಠ ಇಲ್ಲಿ ನೀವು ಆನಿವಾಸಿ ಭಾರತೀಯರನ್ನು ಕರೆಸಿ ಒಂದು ಬಂಡವಾಳ ಹೂಡಿ ಇಲ್ಲಿ ಅವರಿಗೆ ಸೂಕ್ತವಾದ ಜಮೀನನ್ನು ಕೊಡಿಸಿ ಒಂದು ಸೂಕ್ತ ಮೂರು ಕಾರ್ಖಾನೆಗಳನ್ನು ಮಾಡಿದರೆ ಕನಿಷ್ಠ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಕುಟುಂಬಗಳಿಗೆ ಒಂದು ಅನ್ನದ ಒಂದು ದಾರಿ ಆಗುತ್ತಲ್ಲ ಸರ್. ಇದಕ್ಕೆ ನೀವು ನೇರವಾಗಿ ಪ್ರಶ್ನೆ ಹೇಳಿ ಸರ್, ಇದು ಒಂದು ದೃಢವಾದ ನಿರ್ಧಾರದಿಂದ ಹೇಳಿ. ಯಾಕಂದರೆ ನನಗೆ ಯುವಕರು ಪ್ರತಿ ಸಾರಿ ನೀವು ಸತೀಶ್ ಅವರು ಬಂದಾಗ ಈ ಪ್ರಶ್ನೆಯನ್ನು ಪ್ರಮುಖವಾಗಿ ಕೇಳಂತ ನನಗೆ ಹೇಳಿದ್ದಾರೆ ಸರ್.
ನಾವು ಕೂಡ ಅದನ್ನೇ ಬಯಸ್ತಾ ಇದ್ದೀವಿ. ಈಗಾಗಲೇ ಸಾಕಷ್ಟು ನನ್ನ ಭಾಷೆ ನಾನು ಹೇಳಿದ್ದೀನಿ, ನಮ್ಮ ತಾಲೂಕಿಗೆ ಹೊಸ ಹೊಸ ಕಾರ್ಖಾನೆಗಳು ಬರಬೇಕು, ಕಮರ್ಷಿಯಲ್ ಬರಬೇಕು, ಇಂಡಸ್ಟ್ರಿ ಬರಬೇಕು, ಉದ್ಯೋಗ ನೇರವಾಗಿ ಸಿಗ್ತದೆ, ಪರೋಕ್ಷವಾಗಿ ಕೂಡ ಸಿಗ್ತತೆ. ಈಗಿನ ಹಿಂದಿನ ಶಾಸಕರಿಂದ ಅದು ಮಾಡಲಿಕ್ಕಾಗಿಲ್ಲ. ಯಾಕೆ ಅವ್ರದ್ದೇ ಅಂತ ಒಂದು ಸಿಸ್ಟಮ್ ಇದೆ, ವ್ಯವಸ್ಥೆ ಇದೆ. ಕಾರ್ಖಾನೆ ಮಾಲೀಕರು Gokak ಬರಲಿಕ್ಕೆ ಹೆದರ್ತಾ ಇದ್ದಾರೆ. ಅದಕ್ಕಾಗಿ ಹೊಸ ಶಾಸಕರಾದ ಮೇಲೆ ಬಹುಶಃ ಇಂಡಸ್ಟ್ರಿ ಸ್ಥಾಪನೆ ಮಾಡೋರು ಮೈಂಡ್ ಬದಲಾವಣೆ ಆಗ್ಬೋದು. ಹೆಚ್ಚಿನ ಕಾರ್ಖಾನೆಗಳು ಖಂಡಿತವಾಗಿ ಬರ್ತದೆ. ನಿರುದ್ಯೋಗಿ ಜನರಿಗೆ ಭಾಳಷ್ಟು ಉದ್ಯೋಗಗಳು ಸಿಗ್ತವೆ.
ಕೆಲವು ಜನರು ಸರ್ ಇದು ಕೊರಳಲ್ಲಿ ಲೇಬಲು ಬಿ ಜೆ ಪಿ ಹಾಕೋತಾರೆ ಭಯದ ವಾತಾವರಣದಿಂದ, ಆದರೆ ಅಂತರಿಕದಿಂದ ಬಂದು ತಮ್ಮ ಅಂತರಾತ್ಮದ ಧ್ವನಿಯಿಂದ ನಾವು ಸತೀಶ್ ಅವರನ್ನು ಬೆಂಬಲಿಸ್ತೀವಿ ಅಂತ ನಿರ್ಧಾರ ಮಾಡಿದ್ದಾರೆ ಸರ್. ಅದಕ್ಕೆ ಆ ಜನರನ್ನು ನೀವು ಒಂದು ವಾಹಿನಿಗೆ ಕರ್ಕೊಂಬಂದು ಅವರಿಗೆ ಒಂದು ಧೈರ್ಯ ಹೇಳುವುದೊಂದು ಇನ್ನು ಎರಡು ಮೂರು ದಿನದಲ್ಲಿ ಅದು ಕಾರ್ಯ ಆಗಬೇಕಂತ ಕೆಲವು ಕಾರ್ಯಕರ್ತರು ಹೇಳ್ತಾರೆ.
ಅಲ್ಲ, ನೀವು ಹೇಳಿದಂಥ ಜನ ನಾವು ಅವ್ರಿಗೆ ಸಿ ಕ್ಯಾಟಗರಿ ಅಂತ ಮಾಡಿದ್ದೀವಿ. ಸಿ ಕ್ಯಾಟಗರಿ ನಮ್ಮಲ್ಲಿ ಎ ಬಿ ಸಿ ಕ್ಯಾಟಗರಿ, ಅವರು ಸಿ ಕ್ಯಾಟಗರಿಲೇ ಭಾಳ ಜನ ಇದ್ದಾರೆ. ಈ ಶಾಸಕರ ಶಾಸಕರ ಹಿಂಬಾಲಕರ ಭಯಕ್ಕೆ ಅವರು ಹೊರಗೆ ಬರ್ತಾಯಿಲ್ಲ. ಆದರೆ ಖಂಡಿತವಾಗಿ ನಮ್ಮ ಪರವಾಗಿ ಮತ ಚಲಾವಣೆ ಮಾಡ್ತಾರೆ. ಇದು ಭಾಳಷ್ಟು ಜನ ಭಾಳ ಸ ದೊಡ್ಡ ಸಂಖ್ಯೆಯಲ್ಲಿದ್ದಾರೆ ಅವರು.
ಯಾಕಂದರೆ ಪ್ರವಾಹದಲ್ಲಿ ಮಾಡಿದಂಥ ಕಾರ್ಯ ಜನ ಇನ್ನೂ ಅದನ್ನು ಮೆಚ್ಚುಗೆ ಪಡಿಸ್ತಾ ಇದ್ದಾರೆ. ಅದರಿಂದ ನಿಮಗೆ ಈಗ ವೋಟ್ ಬ್ಯಾಂಕ್ ಹೆಚ್ಚಿಗೆ ಆಗುತ್ತೆ ಸರ್. ಅದು ಈಗ ಪ್ರಮುಖ ಪ್ರಶ್ನೆ ಇರೋದು ಈ ಯುವಕರಿಗೆ ಒಂದು ಒಂದು ಮಾರ್ಗದರ್ಶನ, ಒಂದು ಏನಾದರೂ ಅವ್ರಿಗೊಂದು ಉದ್ಯೋಗದ ಒಂದು ಭರವಸೆ. ನೀವು ಶಾಸಕರ ಆದ ತಕ್ಷಣ ನಿಮ್ಮ ಲಖನ್ ಜಾರಕಿಹೊಳಿಯವರು ಅದಕ್ಕೆ ಬಹಳ ಜನ ಕೇಳ್ತಾ ಇದ್ದಾರೆ. ಇದನ್ನು ನಾನು ಪ್ರತಿ ಸಾರಿ ಮತ್ತೊಮ್ಮೆ ಯಾಕೆ ಕೇಳ್ತಾ ಇದ್ದೀನಿ ಅಂದರೆ, ಒಂದು ಶಾಶ್ವತ ಒಂದು ಅವರಿಗೆ ಉದ್ಯೋಗ ಬೇಕಾಗಿದೆ. ಕಲಿತ ಡಿಪ್ಲೊಮಾ ಇದ್ದಾರೆ, ಬಿ ಇ ಇಂಜಿನಿಯರ್ಸ್ ಇದ್ದಾರೆ. ಹೊರ ರಾಜ್ಯಗಳಿಗೆ ವಲಸೆ ಹೋಗುವುದನ್ನು ತಪ್ಪಿಸಿ ನಮ್ಮ ಕ್ಷೇತ್ರದಲ್ಲಿ ಅವರು ಬದುಕಬೇಕು, ಅವ್ರದ್ದೊಂದು ಬದುಕು ಸುಂದರಗೊಳಿಸಬೇಕು ಅನ್ನೋ ಭಾವನಾತ್ಮಕ ಒಂದು ಸಂಬಂಧ ಇಟ್ಕೊಂಡಿದ್ದಾರೆ. ಅವ್ರ ಕುಟುಂಬನ ಬಿಟ್ಟು ಬೇರೆ ಕಡೆ ಹೋಗೋದು ಬೇಡ ಅಂತ ಹೇಳ್ತಾರೆ. ಯಾಕಂದರೆ ನೀವು ನುರಿತ ರಾಜಕಾರಣಿಗಳು, ಇಂಡಸ್ಟ್ರಿಯಲ್ದಲ್ಲಿ ನಿಮಗೆ ಬಹಳ ಅನುಭವ, ಸಣ್ಣ ಕೈಗಾರಿಕೆ ಮಂತ್ರಿ ಇದ್ದಾಗ ನೀವು ಅನೇಕ ಪರಿಣಾಮಕಾರಿಯಾಗಿ ಕೆಲಸಗಳನ್ನ ಮಾಡಿದ್ದೀರಾ. ಕಿತ್ತೂರು ಭಾಗದಲ್ಲಿ ಸಹಿತ ಕೆ ಐ ಡಿ ಬಿದು ಎಲ್ಲ ಜಮೀನನ್ನು ನಿಮ್ಮ ಚಿಕ್ಕ ಸಣ್ಣ ಕೈಗಾರಿಕೆಗೆ ನೀವು ವಾಪಸ್ ಪಡೆದುಕೊಂಡಿದ್ದು, ಇನ್ನೂ ಅಲ್ಲಿ ಬೋರ್ಡ್ ಇದೆ ಸರ್ ಅದು. ಅದಕ್ಕೋಸ್ಕರ ಗೋಕಾಕದಲ್ಲಿ ಒಂದು ಮಹತ್ತರವಾದ ಒಂದು ಮೂಲಭೂತ ಸೌಲಭ್ಯ ಆಗುವಂಥ ಒಂದು ಕೊಡುಗೆ ನಿಮ್ಮಿಂದ ಆಗಬೇಕಂತ ನಾನು ಹೇಳ್ತೀನಿ.
ಇಲ್ಲ, ಖಂಡಿತವಾಗಿ ಈಗಾಗಲೇ ಹೇಳಿದ್ದೀನಲ್ಲ, ನನಗೂ ಕೂಡ ಇಂಡಸ್ಟ್ರಿ ಯಾವ ರೀತಿ ಸ್ಥಾಪನೆ ಮಾಡೋಕೆ ನನಗೆ ಸ್ವಂತ ಅನುಭವ ಇದೆ. ಯಾವಾಗ ಶಾಸಕರು ಫ್ರೆಂಡ್ಲಿ ಇರ್ತಾರೆ ಆವಾಗ ಬೇರೆಯವರು ಇಲ್ಲಿ ಬರ್ಲಿಕ್ಕೆ ಇನ್ವೆಸ್ಟ್ ಮಾಡ್ಲಿಕ್ಕೆ ಬರ್ತಾರೆ, ಬೇರೆ ಬೇರೆ ಉದ್ಯೋಗಗಳನ್ನು ಸ್ಥಾಪನೆ ಮಾಡ್ಲಿಕ್ಕೆ ಬರ್ತಾರೆ. ಅಂಥ ವಾತಾವರಣ ನಾವು ನಿರ್ಮಾಣ ಮಾಡ್ತೀವಿ. ಯಾವುದೇ ಹೊರಗಿನವ್ರು ಬಂದು ಸುಲಭವಾಗಿ ಇಲ್ಲಿ ಸ್ಥಾಪನೆ ಮಾಡಲಿಕ್ಕೆ ನಾವು ಅಂಥ ವಾತಾವರಣ ನಿರ್ಮಾಣ ಮಾಡ್ತೀವಿ. ಖಂಡಿತವಾಗಿ ನಮ್ಮ ನಿರುದ್ಯೋಗಿ ಯುವಕರಿಗೆ ತಮ್ಮ ಮನೆ ಬಾಗಲಲ್ಲಿ ಉದ್ಯೋಗಾವಕಾಶ ಸಿಗುವಂಥ ಪ್ರಯತ್ನ ಮಾಡ್ತೀವಿ.
ಇಪ್ಪತ್ತೈದು ವರ್ಷದಿಂದ ಶಾಸಕರು ಯಾವುದೇ ಕೆಲಸ ಮಾಡಿಲ್ಲ ಅಂತ ಜನ ಘಂಟಾಘೋಷವಾಗಿ ಹೇಳ್ತಾ ಇದ್ದಾರೆ. ಯಾವುದೇ ಪರಿಣಾಮಕಾರಿ ಕೆಲಸ ಆಗಿಲ್ಲ. ಅವರ ಹಿಂಬಾಲಕರಿಂದನೇ ಎಲ್ಲ ಹಸ್ತಕ್ಷೇಪ ಮಾಡಿ ಜನರನ್ನು ಬೆದರಿಸೋದು ಹೊಡೆದು ಮಾಡ್ತಾ ಇದ್ದಾರೆ. ಈಗ ನಿಮ್ಮ ಶಾಸಕರು ಆರಿಸಿ ತಕ್ ಬಂದ ತಕ್ಷಣ ಈ ಭಯಮುಕ್ತ ವಾತಾವರಣದಿಂದ ಗೊಂದಲದಲ್ಲಿ ಇರುವಂಥ ಮತದಾರರನ್ನು ನೀವು ಯಾವ ರೀತಿ ಅವರನ್ನು ನಿಮ್ಮ ವಾಹಿನಿಗೆ ತೊಗೊಂಬರ್ತೀರಾ ಸರ್?
ಈಗಿನ ಶಾಸಕರ ಬಿದ್ದ ತಕ್ಷಣ ತಾನಾಗೇನ ಅದು ಸಿಸ್ಟಮ್ ಬದಲಾಗ್ತದೆ, ಭಯದ ವಾತಾವರಣ ತಾನಾಗಿ ಹೋಗುತ್ತೆ, ಪಂಚಾಯತಿಗಳು ಸಾರ್ವಜನಿಕವಾಗಿ ಮುಕ್ತವಾಗ್ತವೆ, ಸರ್ಕಾರಿ ಕಚೇರಿಗಳು ಮುಕ್ತವಾಗ್ತವೆ. ಸೊ ಶಾಸಕರು ಯಾವ ಬಿದ್ದ ತಕ್ಷಣ ನಾವೇನು ಮಾಡೋದು ಅವಶ್ಯಕತೆಯೇ ಇಲ್ಲ, ತೊಂಬತ್ತರಷ್ಟು ತಾನಾಗಿ ತಾನೇ ಸರಿ ಹೋಗ್ತದೆ.
ಸರ್, ನೀವು ಈಗ ಸ್ಟಾರ್ ಕಂಪೈನರು ನಿಮ್ಮದು ಸಿದ್ದರಾಮಯ್ಯ ಅವರು ಬರಬೇಕು, ಲಕ್ಷ್ಮೀ ಹೆಬ್ಬಾಳ್ಕರ್ ಬರಬೇಕಂತ ಹೇಳ್ತಿದ್ದಾರೆ, ಡಿ ಕೆ ಶಿವಕುಮಾರನ್ನು ಕರೆಸಿ ತರುವಂಥ ಒಂದು ವ್ಯವಸ್ಥೆ ಮಾಡ್ಬೇಕಂತ ನಮಗೆ ಹೇಳ್ತಾ ಇದ್ದಾರೆ. ಯಾಕಂದರೆ ಇದೊಂದು ಪರಿಣಾಮಕಾರಿ ಚುನಾವಣೆ ಆಗಿಬಿಡುತ್ತೆ. ಈ ಆ ಜನ ಬಂದುಬಿಟ್ರೆ ಅಲ್ಲಿ ಆಗಿರುವಂಥ ಘಟನೆಗಳನ್ನು ಸವಿಸ್ತಾರವಾಗಿ ಅವರು ತಮ್ಮ ವೇದಿಕೆ ಮೇಲೆ ಹೇಳ್ಬೋದು. ನೀವು ಸಮಾವೇಶ ಮಾಡ್ತೀನಿ ಅಂತ ಹೇಳಿದ್ರಿ, ಆ ಸಮಾವೇಶದಲ್ಲಿ ಒಂದು ವಸ್ತು ಕಳ್ಕೊಂಡಿದ್ದಾರೆ ಅಂತ ಇನ್ನೂ ಅದು ಗುಪ್ತವಾಗಿಯೇ ಇದೆ. ಆ ವಸ್ತು ಬಹಿರಂಗ ಆಗಬೇಕು ಸರ್, ಯಾಕಂದರೆ ನಾಲ್ಕು ದಿನ ಉಳೀತು ಇನ್ನೂ ಪ್ರಚಾರ. ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳಿ ಸರ್.
ಸಿದ್ದರಾಮಯ್ಯವರು ಮೂವತ್ತು ತಾರೀಕು ಸಾಯಂಕಾಲ ನಾಲ್ಕು ಗಂಟೆಗೆ ಗೋಕಾಕದಲ್ಲಿ ಬೃಹತ್ ಸಭೆ ಮಾಡ್ತಾಯಿದ್ದಾರೆ. ಮತ್ತು ಇನ್ನೂ ಪ್ರತಿ ಸಾರಿ ಎಲ್ಲ ನಮ್ಮ ಶಾಸಕರು, ಮಾಜಿ ಶಾಸಕರು, ಪ್ರಭಾವಿ ಮುಖಂಡರು ಕೂಡ ನಮ್ಮ ಪರವಾಗಿ ಒಬ್ಬೊಬ್ಬರು ಒಬ್ಬೊಬ್ಬರಿಗೆ ಪ್ರಚಾರಕ್ಕೆ ಬರ್ತಾಯಿದ್ದಾರೆ. ಸೊ ಇನ್ನೂ ನನಗೆ ಏಳು ದಿವಸ ಟೈಮ್ ಇದೆ, ಅಷ್ಟರಲ್ಲಿ ಸಾಕಷ್ಟು ಜನ ಬರ್ತಾರೆ.
ಈಗ ಮತ್ತೊಂದು ಪ್ರಶ್ನೆ ಸರ್, ನಿಮ್ಮ ಕಾರ್ಯಕರ್ತರಿಗೆ ಒಂದು ರಕ್ಷಣೆಯ ಭರವಸೆ ಒಂದು ನೀಡಬೇಕಂತ ಕೇಳ್ತಾ ಇದ್ದಾರೆ.
ಈಗಾಗಲೇ ನಾಲ್ಕು ತಿಂಗಳಲ್ಲಿ ಅದೇ ಮಾಡಿದ್ದೆ ನಾನು. ನಾಲ್ಕು ತಿಂಗಳಲ್ಲಿ ಸಾಕಷ್ಟು ಭರವಸೆಯನ್ನು ಕೊಟ್ಟಿದ್ದೀವಿ, ಅವ್ರ ಪರವಾಗಿ ನಿಂತಿದ್ದೀವಿ. ಅದು ಪೊಲೀಸ್ ಸ್ಟೇಷನ್ ಸಮಸ್ಯೆ ಇರ್ಬೋದು, ಪಂಚಾಯತ್ ಸಮಸ್ಯೆ ಇರ್ಬೋದು, ಅವ್ರ ಬೆನ್ನಿಗೆ ನಿಂತು ರಕ್ಷಣೆ ಕೊಟ್ಟಿದ್ದೀವಿ, ಮುಂದೂ ಕೂಡ ಕೊಡ್ತೀವಿ.
ಎಷ್ಟು ಲೀಡ್ ಕೊಡ್ತೀರಾ ಸರ್ ಈಗ ಕಾಂಗ್ರೆಸ್ ನಿಮ್ಮ ಲಖನ್ ಜಾರಕಿಹೊಳಿ ಅವರು ಎಷ್ಟು ಲೀಡ್ದಿಂದ ಬರ್ಬೋದೊಂದು ಒಂದು ಆಶಾಭಾವನೆ ಇದೆ ನಿಮಗೆ?
ಅದೇ ಲೀಡ್ ಅಂತ ಹೇಳಲಿಕ್ಕೆ ಆಗೋಲ್ಲ, ಗೆಲ್ಲೋದಂತೆ ನಿಶ್ಚಿತ. ಅದರ ಲೀಡನ್ನು ತಕ್ಷಣ ಹೇಳೋಕ್ಕಾಗಲ್ಲ, ಇನ್ನೂ ಸ್ವಲ್ಪ ಕಾಲಾವಕಾಶ ಬೇಕಾಗುತ್ತೆ.
ಅಂದರೆ ಕಾಂಗ್ರೆಸ್ ಬಾವುಟ ಹಾರುವುದಂತೂ ಖಚಿತ.
ಖಂಡಿತ ಹಾರಿಸ್ತೀವಿ, ಖಂಡಿತ ಹಾರಿಸ್ತೀವಿ.
ಆಯಿತು ವೀಕ್ಷಕರೇ, ಇಷ್ಟು ಸತೀಶ್ ಜಾರಕಿಹೊಳಿ ಅವರು ತಮ್ಮ ಮನದಾಳದ ಮಾತನ್ನು ಹೇಳಿದ್ದಾರೆ. ವೀಕ್ಷಕರೇ, ಇವತ್ತಿನ ಇದು ಒಂದು ಚಿಕ್ಕ ಕಾರ್ಯಕ್ರಮ ನಾನು ಮುಕ್ತಾಯಗೊಳಿಸ್ತೀನಿ. ನಮಸ್ಕಾರ ಸತೀಶ್ ಜಾರಕಿಹೊಳಿ ಅವರು.